Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಇವತ್ತು ಸಂಡೇ ಬೇರೆ. ಯಾರ್ಯಾರ ಮನೇಲಿ ಸ್ಪೆಷಲ್ ಮಾಡ್ತಿದ್ದೀರಾ? ಇವತ್ತು ನಮ್ಮ ಮನೇಲಂತೂ ಸ್ಪೆಷಲ್ಲೇ ಹೇಳಬೇಕು ಅಂದರೆ ಚಿಕನ್ನು ಮತ್ತು chicken biriyani ಮಾಡ್ತಾಯಿದ್ದೀನಿ. ಹಾಗೆ ರ್ಯಾಂಡಮಾಗಿ ಒಂದು ವೀಡಿಯೋನ ತೋರಿಸ್ತೀನಿ, ನೋಡ್ತಾ ಹೋಗಿ. ನಾನಿಲ್ಲಿ ಚಿಕನ್ದು ಅಂದರೆ ಸ್ಪೈಸಿದೇನಿರುತ್ತೆ ಅಂದರೆ ಬಿರಿಯಾನಿಗೆ ಮತ್ತು ಫ್ರೈಗೆ ಹಾಕೋದಕ್ಕೆ ಅಂತೇಳ್ಬಿಟ್ಟು ಪ್ಯಾಕೆಟ್ನ ತರಿಸ್ಕೊಂಡಿದ್ದೀನಿ. ನಾನು ಮನೇದು ಏನೇ ಹಾಕಿದ್ರೂ ಅದು ಇದ್ರೇ ನನಗೆ ಸಾರು ಟೇಸ್ಟಿಯಾಗಿ ಚೆನ್ನಾಗಿ ಅನ್ಸುತ್ತೆ. ನಮ್ಮ ಮನೇಲಿ ಡೈಲಿ ಯೂಸ್ ಮಾಡ್ತೀವಿ. ಡೈಲಿ ಅಂದರೆ ಚಿಕನ್ ಮಟನ್ ಮಾಡಿದಾಗ. ಈ ಕಡೆ ಚಿಕನ್ ಕೂಡ ತೊಗೊಬಂದಿದ್ದಾರೆ. ಚಿಕನ್ನು ಈ ಕಡೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮೊಟೊ, ಶುಂಠಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಿರುತ್ತೆ ಅಲ್ವಾ, ಹಾಗಾಗಿ ಅದನ್ನೆಲ್ಲ ಕುತ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಫಸ್ಟು ನಾನು ಅದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನನಗೆ ಬೇಗ ಬೇಗ ಸಾಂಬಾರು ಮತ್ತು ಅದೆಲ್ಲ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಮನೆಯಲ್ಲಿ ಅದು ಇದು ಮಾತಾಡ್ತಾ ಇರ್ತಾರಲ್ವ, ಟಿ ವಿ ಎಲ್ಲ ಆನ್ ಆಗಿರುತ್ತೆ ನಮ್ಮ ಮನೇಲಿ, ಆ ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿದ್ದೀನಿ ಅಷ್ಟೇ, ವಾಯ್ಸ್ ಓವರ್ ಕೊಡ್ತಾ ಇರೋದು. ಅದೆಲ್ಲ ಕ್ಲೀನ್ ಮಾಡಿ ಈಗ ರೆಡಿ ಮಾಡ್ತೀನಿ. ನಮ್ಮ ಮನೆಯವರು ನೋಡಿ, ಅಂದರೆ ನಾನು ಬಿರಿಯಾನಿಗೆ ಮೂಳೆ ಇರೋದನ್ನೆಲ್ಲ ಹಾಕೋಲ್ಲ, ಯಾಕೆಂದರೆ ಅನ್ನದಲ್ಲಿ ಮೂಳೆ ಸಿಕ್ಬಿಟ್ರೆ ಅಂತೇಳ್ಬಿಟ್ಟು ನಾವು ಮೂಳೆ ಎಲ್ಲ ಇರೋದನ್ನು ಹಾಕಲ್ಲ. ಸಾಫ್ಟಾಗಿ ಮೂಳೆ ಸ್ಕಿನ್ ಬೋನ್ಲೆಸ್ ಇರುತ್ತೆ ಅಲ್ವಾ, ಆ ಥರದ್ದು ಮಾ ಚಿಕನ್ ಮಾತ್ರ ನಾನು ಬಿರಿಯಾನಿಗೆ ಸೇರಿಸ್ಕೊಳ್ಳೋದು ನಮ್ಮ ಮನೇಲಿ. ಹಾಗಾಗಿ ನಾನು ಬಿರಿಯಾನಿಗೆ ಆ ಥರ ಎಲ್ಲ ತೆಗಿಯೋದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದೆ, ಅವ್ರು ತೆಗಿತಾಯಿದ್ರು. ಈ ಕಡೆ ನಾನು ಬಿರಿಯಾನಿಗೆಲ್ಲ ರುಬ್ಬಿದ್ದಾಯಿತು, ಬಿರಿಯಾನಿಗೆ ಒಗ್ಗರಣೆ ಕೂಡ ಹಾಕಿದ್ದೀನಿ. ನಿಮಗೆ ರೆಸಿಪಿ ಬೇಕು ಅಂದರೆ ನನ್ನ ಹಿಂದಿನ ಬ್ಲಾಗಲ್ಲಿ ವೀಡಿಯೋಗಳಲ್ಲಿ ನಾನು ಸಾಕಷ್ಟು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ಬಿರಿಯಾನಿನ, ಹೋಗಿ ನೋಡ್ಕೊಬನ್ನಿ. ತುಂಬಾ ಟೇಸ್ಟಿಯಾಗುತ್ತೆ, ಸಖತ್ತಾಗುತ್ತೆ. ಉಪ್ಪನ್ನ ನಾವು ಸ್ವಲ್ಪ ಕಡಿಮೆ ಹಾಕೋದ್ರಿಂದ ನಮಗೆ ಕರೆಕ್ಟಾಗಿರುತ್ತೆ, ಬಟ್ ನಾನು ಹಾಕೋ ಮೆಥಡಲ್ಲಿ ಉಪ್ಪನ್ನ ನೀವು ಸೇರಿಸಬೇಡಿ ಅಂತ ಹೇಳ್ತೀನಿ ಇಷ್ಟೇ. ಯಾಕಪ್ಪ ಅಂದರೆ ನಾವು ಹಾಕೋದು ಕಡಿಮೆನೇ, ನೀವು ರುಚಿಗೆ ತಕ್ಕಷ್ಟು ಅಂತ ಹೇಳೋದು ಹೇಳ್ತೀವಲ್ವ, ಹಾಗಾಗಿ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಈ ಕಡೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ, ಕಾಯಿ ತುರಿ, ಚಕ್ಕೆ, ಲವಂಗ, ಮೆಣಸು ಅಷ್ಟನ್ನು ಹಾಕೊಂಡ್ಬಿಟ್ಟು ರುಬ್ಕೊಂಡು ಚಿಕನ್ ಸಾರಿಗೆ ಇಲ್ಲಿ ಅರಿಶಿನ ಹಾಕಿ ಸ್ವಲ್ಪ ಎಣ್ಣೆನ ಹಾಕಿ ಇಡ್ತೀನಿ. ನನಗೆ ಯಾವತ್ತೇ ಮಾಡಿದ್ರು ಹಿಂಗೆ ಡ ಎಣ್ಣೆ ಹಾಕಿದ ಮೇಲೆ ಅರಿಶಿನ ಹಾಕಿಬಿಟ್ಟು ಸ್ವಲ್ಪ ಕಾಯೋದಕ್ಕೆ ಇಡ್ತೀನಿ. ಕಾದ ಮೇಲೆ ಚಿಕನನ್ನು ಏನು ತೊಳೆದು ಇಟ್ಕೊಂಡಿರ್ತೀವಲ್ವ, ಆ ಚಿಕನನ್ನು ಅದಕ್ಕೆ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಅದರಲ್ಲೇ ಒಂದು ಒಂದು ಗ್ಲಾಸ್ ಇಲ್ಲ ಟೂ ಗ್ಲಾಸಷ್ಟು ನೀರನ್ನ ಬಿಡುತ್ತೆ ಚಿಕನ್ನು. ಅಲ್ಲಿವರೆಗೂ ಹಾಗೆ ಅರಿಶಿನ ಮತ್ತು ಎಣ್ಣೆಯಲ್ಲಿ ಏನಿರುತ್ತೆ ಹಾಗೆ ಕುದಿಸ್ಕೋಬೇಕು. ಅದೆಲ್ಲ ಕುದಿಸ್ಕೊಳ್ಳೋದ್ರೊಳಗೆ ಆ ಮಿಕ್ಸಿ ಕೂಡ ಗ್ರೈಂಡ್ ಮಾಡ್ಕೊಂಬಂದೆ. ಈ ಕಡೆ ಉಪ್ಪನ್ನು ಕೂಡ ರುಚಿಗೆ ತಕ್ಕಷ್ಟನ್ನು ಉಪ್ಪನ್ನ ಹಾಕ್ತಿದ್ದೀನಿ. ನನಗೆ ಜಾಸ್ತಿ ಹಾಕೋದಕ್ಕೆ ಬರಲ್ಲ, ಯಾಕೆಂದರೆ ಬೇಕು ಅಂದರೆ ಆಮೇಲೆ ನೆಕ್ಸ್ಟು ಸೇರಿಸ್ಕೋಬೋದು. ಉಪ್ಪಾಯಿತು ಅಂದರೆ ನಮ್ಮ ಮನೆಗೆ ಯಾರು ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಅದಕ್ಕೆ ಸ್ವಲ್ಪ ಹೆದ್ರುಕೊಂಡು ಉಪ್ಪನ್ನ ಕಡಿಮೆನೇ ಸೇರಿಸ್ತೀನಿ. ಕಡಿಮೆ ಆದರೂ ತಿನ್ಬೋದು, ಬಟ್ ಜಾಸ್ತಿ ಆಯಿತು ಅಂದರೆ ಯಾರು ತಿನ್ನದೇ ಇದ್ದಾಗ ಬೇಜಾರಾಗುತ್ತೆ. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸ್ಪೈಸಿದು ಏನು ಇಟ್ಕೊಂಡಿದ್ದೀನಿ ಅದನ್ನು ಹಾಕ್ಕೊಂಬಿಟ್ಟು ಒಂದು ಐದು ನಿಮಿಷ ನೋಡಿ ನೀರು ಎಷ್ಟು ನೀಟಾಗಿ ಬಿಟ್ಟಿದೆ ಅಂತ. ನೀರು ಕೂಡ ಬಿಟ್ಕೊಂಡಿದೆ. ಹಾಗೆ ಖಾರದ ಪುಡಿ, ಧನಿಯಾ ಪುಡಿ ಸೇರಿಸಿದ್ದೀನಿ.
ನೋಡಿ ಗೈಸ್, ಇವತ್ತು ಸಂಡೇ ಸ್ಪೆಷಲು ನಮ್ಮ ಮನೆಗೆ ಚಿಕನ್ ಸಾಂಬಾರ್ ಆಗಿದೆ, ಆಗ್ತಾ ಇದೆ. ಅಂದರೆ ಒಗ್ಗರಣೆ ಹಾಕಿ ತುಂಬ ಹೊತ್ತಾಗಿದೆ, ಆಗ್ತಾ ಇದೆ. ಈ ಕಡೆ ಚಿಕನ್ ಸಾಂಬಾರ್ ಆಯ್ತದು. ಇದು ಬಂದು ಬಿರಿಯಾನಿ. ಜಸ್ಟ್ ಅಕ್ಕಿನ ಹಾಕಿದ್ದೀನಿ, ಅದು ಬೆಂತು ಅಂದರೆ chicken biriyani ಕೂಡ ರೆಡಿ ಆಗುತ್ತೆ. ಇವತ್ತಿನ ಬ್ಲಾಗು ಸಂಡೇ ಸ್ಪೆಷಲ್ ಇಷ್ಟೇ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.